ಡಿವೋರ್ಸ್ ಆಗುವ ಮುನ್ನ chandan shetty ಹಾಗೂ niveditha Gowda ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸ್ತಾ ಇದ್ರು. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯಗಳೇ ಇಲ್ಲ. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದು ಪ್ರೀತಿ ಪ್ರೇಮ ಹರಳಿ ಇದೀಗ ಆಚೆ ಬಂದು ಇಬ್ಬರು ಒಂದು ಅದ್ದೂರಿಯಾಗಿ ಮದುವೆಯನ್ನ ಆದ್ರು ಕೊರೋನಾ ಲಾಕ್ಡೌನ್ ಸಮಯದಲ್ಲಿ. ಸೊ ಇದೀಗ niveditha Gowda ಹಾಗೂ chandan shetty ಅವರಿಗೆ ಇದೀಗ ಡಿವೋರ್ಸ್ ಕೂಡ ಆಗಿದೆ. ಸೊ niveditha Gowda ಅವರ ತವರು ಮನೆ ಆಗಿರುವಂತಹ ಮೈಸೂರಿನಲ್ಲಿ ಅವರು ಮನೆಯನ್ನ ಕಟ್ಟಿಸಿದ್ದಾರೆ ಅಂತೆ chandan shetty ಅವರು. ಸದ್ಯ ಇದೀಗ ಕನ್ನಡ ರ್ಯಾಪರ್ ಸಿಂಗ ಇರುವಂತಹ ಗಾಯಕ ನಿರ್ದೇಶಕ ಖ್ಯಾತಿ ಪಡೆದಿರುವ ಚಂದನ್ ಅವರು ಇದೀಗ ಮೈಸೂರಿನಲ್ಲಿ niveditha Gowda ಗಾಯ ಅವರ ತವರು ಮನೆಯಲ್ಲಿ ಅದ್ದೂರಿಯಾದ ಮನೆಯನ್ನ ಕಟ್ಟಿಸಿಕೊಟ್ಟಿದ್ದಾರೆ. ಈ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ ವೀಕ್ಷಕರ. ಸದ್ಯ ಇದೀಗ ಮೈಸೂರಿನಲ್ಲಿ chandan shettyಯ ಒಂದು ಮನೆ ಕಟ್ಟಿಸಿದ್ದಾರೆ ಅಂತ ಅಂದ್ರೆ ಇದು ನಿಜಕ್ಕೂ ಒಂದು ಖುಷಿಯ ವಿಚಾರ. ತಾವೇ ನಿಂತು ಕಟ್ಟಿರಿಸುವ ಕನಸಿನ ಗೂಡಿಗೆ ತಾವೇ ಖುದ್ದಾಗಿ ಹೋಗಿ ಫರ್ನಿಚರ್ಗಳನ್ನ ಖರೀದಿ ಮಾಡಿದ್ದಾರಂತೆ. ಹೌದಾ? ಇದೀಗ niveditha Gowda ಮೂಲತಃ ಮೈಸೂರಿನವರು. niveditha Gowda ಅವರ ತಂದೆ ತಾಯಿ ನೆಲೆಸಿರೋದು ಮೈಸೂರಿನಲ್ಲೇ. niveditha Gowda chandan shetty ದಿಢೀರ್ ಅಂತ ವಿಚ್ಛೇದನ ಪಡೆದುಕೊಂಡು ಈಗ ನೋಡಿದ್ರೆ ಮೈಸೂರಿನಲ್ಲಿ chandan shetty ಮನೆ ಕಟ್ಟಿಸಿರುವ ವಿಚಾರ ಬಹಿರಂಗವಾಗಿದೆ. ಸದ್ಯ ದುಬಾರಿ ಬೆಲೆಯ ಫಾರ್ಚುನರ್ ಕಾರಿಗೆ chandan shetty ಸದ್ಯ ಮಾಲೀಕ. ಈ ಹಿಂದೆ ಅಂದ್ರೆ ಹಾಳಾಗೋದೆ ಮೂರೇ ಮೂರು ಪೆಗ್ಗಿಗೆ ಹಾಡುಗಳ ಮೂಲಕ ಬಳಿಕ ಸೆಕೆಂಡ್ ಹ್ಯಾಂಡ್ ಸ್ವಿಫ್ಟ್ ಕಾರನ್ನ chandan shetty ಖರೀದಿ ಮಾಡಿದ್ರು. ಇದೀಗ ನಾನು ಆ ಸಿಟಿ ಬಸ್ ನಲ್ಲಿ ಓಡಾಡ್ತಾ ಇದ್ದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಹಾಸನದಿಂದ ಬೆಂಗಳೂರಿಗೆ ಬೈಕ್ ಓಡಿಸ್ಕೊಂಡು ಬಂದೆ. ಊರು ಖಾಲಿ ಮಾಡಿಕೊಂಡು ಬೆಂಗಳೂರಿಗೆ ಬಂದ್ವಿ. ಆ ದಿನವನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಇರೋದನ್ನೆಲ್ಲ ಕಳೆದುಕೊಂಡು ಅಪ್ಪ ಅಮ್ಮ ಮಾಡಿದ ಮನೆ, ಆಸ್ತಿ, ಅಂಗಡಿಗಳನ್ನ ಮಾರಿಕೊಂಡು ಖಾಲಿ ಕೈಯಲ್ಲಿ ಬಂದ್ವಿ. ಆ ನೋವು ಮರೆಯಲ್ಲ. ಮನೆಯ ಸಾಮಾನು ಹಾಕಿಕೊಂಡು ಟೆಂಪೋದಲ್ಲಿ ಅಪ್ಪ ಅಮ್ಮ ಬಂದ್ರು, ನಾನು ಮತ್ತು ತಮ್ಮ ಬೈಕ್ನಲ್ಲಿ ಬಂದ್ವಿ ಎಂದು ರ್ಯಾಪಿಡ್ ರಶ್ಮಿ ಜೊತೆಗಿನ ಒಂದು ಚಾನೆಲ್ನಲ್ಲಿ ಒಂದು ಸಂದರ್ಶನಕ್ಕೆ chandan shetty ಹೇಳಿದ್ದಾರೆ ವೀಕ್ಷಕರ. ಸದ್ಯ ಇದೀಗ chandan shetty ಅವರ ಒಂದು ವಿಚಾರ ನಿಜಕ್ಕೂ ಬೇಸರ ಅಂತಾನೆ ಹೇಳ್ಬೋದು ವೀಕ್ಷಕರ. ಆದ್ರೆ ಇದೀಗ ಸ್ವತಃ ತವರು ಮನೆಯಲ್ಲಿ niveditha Gowda ಅವರ ತವರು ಮನೆಯಲ್ಲಿ ಮನೆಯನ್ನು ಕಟ್ಟಿಸ್ಕೊಂಡು ಜೀವನ ಸಾಗಿಸಲಿಕ್ಕೆ ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ರು. ಒಂದು ಒಂದು ಕುಟುಂಬ ಅಂದ್ರೆ ಎಲ್ಲ ರೀತಿಯ ಒಂದು ಒಂದು ಕನಸುಗಳ ಇರುತ್ತೆ. ಸೊ ಮುಂದಿನ ಜೀವನ ಹೇಗೆ, ಜೀವನದಲ್ಲಿ ಹೀಗೆ ದುಡಿಬೇಕು, ಹೀಗೆ ಬದುಕಬೇಕು ಅನ್ನುವ ಆಸೆ ಇರುತ್ತೆ. ಸೊ ಆದ್ರೆ ಇವರ ಇಬ್ಬರ ಮನಸ್ಸಿನಲ್ಲಿ ಈ ರೀತಿ ಗೊಂದಲಗಳು ಸ್ಟಾರ್ಟ್ ಆಗಿ ನಿಜಕ್ಕೂ ಬೇಸರ ಅಂತಾನೆ ಹೇಳ್ಬೋದು. ಸೊ ತವರು ಮನೆಯಲ್ಲಿ chandan shetty ಅವರು ಮುಖಾಮುಖಿಯಾಗಿ ಇರ್ಬೋದಾ? ಸೊ ಉಂಡಾಗ್ತಾರಾ? ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ. Thank you.